Welcome back. ರಾಜಧಾನಿ ಬೆಂಗಳೂರಲ್ಲಿ ರಸ್ತೆ ಬದಿಯಲ್ಲೇ ಬಿತ್ತು ಹೆಣ. Current shock, O F C cable, footpath danger danger. ಅಮಾಯಕನ ದಾರುಣ ಸಾವಾಯಿತು. BESCOM ಬಿಬಿಎಂಪಿ ಹೇಳೋದೇನು? ಈ ಹೊತ್ತಿನ ನ್ಯೂಸ್ ಬೀದಿ ಹೆಣ ಯಾರು ಕಾರಣ? ಬೆಂಗಳೂರಲ್ಲಿ ವಿದ್ಯುತ್ ಹರಿತು ಯುವಕ ಸಾವನ್ನಪ್ಪಿದ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ breaking news ಬರ್ತಾ ಇದೆ. BESCOM ಹಾಗೂ ಖಾಸಗಿ ಕೇಬಲ್ ವಿರುದ್ಧ ಕೇಸ್ ದಾಖಲು. Breaking news. Sanjaynagar police ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು. ವಿದ್ಯುತ್ ವೈರ್ನಿಂದ ಕರೆಂಟ್ ತಗಲಿದ್ಯಾ ಅನ್ನೋ ಪ್ರಶ್ನೆ, ಖಾಸಗಿ ಕೇಬಲ್ನಿಂದ ಕರೆಂಟ್ ತಗಲಿದ್ಯಾ ಅನ್ನೋ ಬಗ್ಗೆ ತನಿಖೆಯನ್ನ ನಡೆಸಿ ಸಂಬಂಧಪಟ್ಟವರ ಮೇಲೆ ಕ್ರಮಕ್ಕೆ ಖಾಕಿ ನಿರ್ಧಾರ ಮಾಡ್ತಿದ್ದಾರೆ. ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ತಾರೆ ಪೊಲೀಸರು. ಇವತ್ತು ಮೃತ ಕಿಶೋರ್ ಮರಣೋತ್ತರ ಪರೀಕ್ಷೆ ಕೂಡ ಆಗುತ್ತೆ. ಅಫ್ಕೋರ್ಸ್ ಅನ್ಯಾಯವಾಗಿ ಒಂದು ಪ್ರಾಣ ಹೊಟ್ಟೋಯ್ತು. ಆ ಮನೆಯವರೆಲ್ಲ ಆಕ್ರಂದನ ಮುಗಿಲು ಮುಟ್ಟಿದೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಹುಡುಗ ಕಿಶೋರ್ ತಂಗಿ ಭಾವನ ಜೊತೆ ಗೆದ್ದಲಹಳ್ಳಿಲಿ ವಾಸ ಆಗಿದ್ದ. ನೆನ್ನೆ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ತಿರ್ಬೇಕಾದ್ರೆ ಈ ದುರ್ಘಟನೆ ನಡೆದೋಯ್ತು. ಸದ್ಯ ವಿದ್ಯುತ್ ಪ್ರವಹಿಸೋದಕ್ಕೆ ಕಾರಣವಾದ ತಂತಿ ಯಾರಿಗೆ ಸೇರಿದ್ದು ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಬೆಸ್ಕಾಂನವ್ರು ಕೇಳಿದ್ರೆ O F C cable sir ಅದು ಅಂತ, ಯಾವುದೋ ಆಪ್ಟಿಕಲ್ ಫೈಬರ್ ಕೇಬಲ್ ಅದು ನಮ್ದಲ್ಲ ಅಂತ ಅವರು. ಯಾರು ಮಾಡಿದಾರೋ ಅವ್ರ ವಿರುದ್ಧ ಕ್ರಮ ಆಗಬೇಕು. ಆ ಕುಟುಂಬಕ್ಕೆ ಎಷ್ಟು ಹೋಗ್ಬೇಕೋ ದುಡ್ಡು, ನಿರ್ವಹಣೆ ಎಲ್ಲವನ್ನು ಕೂಡ ಮಾಡಿಸ್ಬೇಕು. ಈ ಘಟನಾ ಸ್ಥಳಕ್ಕೆ ಸಂಜಯನಗರ ಪೊಲೀಸರು ಭೇಟಿ ಕೊಟ್ಟರು, ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಮರಕ್ಕೆ ಸಿಕ್ಕಾಕೊಂಡಿರುವಂತಹ ಕೇಬಲ್ಗಳ ಪರಿಶೀಲನೆ ಮಾಡ್ತಿದ್ದಾರೆ. ವೆರಿ ಕ್ರೂಷಿಯಲ್ ಅದು. ನಮ್ಗೆ ಗೊತ್ತೇ ಇರಲ್ಲ ಯಾವ್ಯಾವ ಮರದ ಹತ್ರನೋ ಎಲ್ಲೆಲ್ಲೋ ಏನೋ ಬಿದ್ದಿರುತ್ತೆ, ಇದು ಯಾವುದೋ ಬಿಡು ಅಂತ ಹೋಯ್ತಾ ಇರ್ತೀವಿ. ದುರಂತ ನೋಡಿ, ಆ ಯಾವುದೋ ಓ ಎಫ್ ಸಿ ಕೇಬಲ್ಲು, ಅಲ್ಲಿ ಕರೆಂಟ್ ಇತ್ತು, ಈ ಹುಡುಗ ಮಾಮೂಲಿ ಹೋಗ್ತಿದ್ದ ಪಾಪ ಫುಟ್ಪಾತಲ್ಲಿ ಒಂದು ಪಾಡ್ಗೆ, ಆ ತಗಲ್ತು, ಸತ್ಯ ಹೋಗ್ಬಿಟ್ಟ. ಫುಟ್ಪಾತ್ ಪಕ್ಕದ ಮರಕ್ಕೆ ನೇತಾಕಿರುವಂಥ ಕೇಬಲ್ಗಳು BESCOM ಲೈನ್ ಪರಿಶೀಲನೆ ಮಾಡ್ತಿದ್ದಾರೆ. ಘಟನೆಗೆ BESCOM ಲೈನ್ ಅಥವಾ ಖಾಸಗಿ ಕೇಬಲ್ ಕಾರಣನ ಅಂತ ಗೊತ್ತಾಗಬೇಕು ಅಷ್ಟೇ. ಹಾಗಾಗಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು.